ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹಾಗೂ ಸಮಸ್ತ ನಾಡಿನ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮೊಟ್ಟ ಮೊದಲನೇದಾಗಿ ಕೋರಕ್ಕೆ ಬಯಸ್ತಾ ಇದ್ದೀನಿ.
ಶಿವಣ್ಣ ಸ್ವಲ್ಪ ಹಿಂದಕ್ಕೆ
ಇವತ್ತು ಪತ್ರಿಕಾ ಭವನದಲ್ಲಿ ವಿಶೇಷವಾಗಿ ನಾವು ಬಂದಿದ್ದು ಏನು ಉದ್ದೇಶಪ್ಪ ಅಂತಂದರೆ, ಈಗೇನು ಇವತ್ತು ಮಳೆ ಹೆಚ್ಚಾಗೋದ್ರಿಂದ ಮತ್ತು ಉಜನಿ ಡ್ಯಾಮ್ನಿಂದ ನೀರು ಸುಮಾರು ನಾಲ್ಕು ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟೋದ್ರಿಂದ ಏನು ಗ್ರಾಮಗಳು ಮುಳುಗೋಗಿದೆ, ಜಾನುವಾರುಗಳು ತೀರ್ಕೊಂಡು ಹೋಗಿದ್ದಾವೆ, ಭಾಳಷ್ಟು ಜನ ಪ್ರಾಣಿಗಳು ಪ್ರಾಣ ಬಿಟ್ಟು ಒಳ ಒಳ ಹೋಗಿದ್ದಾರೆ. ಇಂಥವೆಲ್ಲ ವಿಷಯಗಳನ್ನು ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಏನು ವೈಮಾನಿಕ ಸರ್ವೆ ಮಾಡಿ ಏನು ಘೋಷಣೆ ಮಾಡೋಗಿದ್ರು, ಹಣ ಶೀಘ್ರದಲ್ಲೇ ಸೆಂಟ್ರಲ್ ಆ್ಯಂಡ್ ಸ್ಟೇಟ್ ಎರಡೂ ಸೇರಿಸಿ ನಾವು ಅತಿ ಶೀಘ್ರದಲ್ಲೇ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಏನು ಮಾತನ್ನು ಕೊಟ್ಟಿದ್ದರು. ಅವರು ಕೊಟ್ಟ ಮಾತಿಗೆ ಇವತ್ತು ತಪ್ಪಿದ್ದಾರೆ. ನಾಳೆ ದೀಪಾವಳಿ ಹಬ್ಬ ಆರಂಭ ಆಗ್ತಾಯಿದೆ. ಇಲ್ಲಿವರೆಗೂ ಕೂಡ ಯಾರ ಅಕೌಂಟಿಗೂ ಕೂಡ ಒಂದು ನಯ ಪೈಸೆ ಅನುದಾನವನ್ನು ಕೂಡ ಬಂದಿಲ್ಲ. ಈ ವಿಚಾರಗಳನ್ನು ಇವತ್ತು ಇಷ್ಟು ನಿರ್ಲಕ್ಷ್ಯತೆಯಿಂದ ರೈತರ ಕಡೆ ನೋಡ್ತಾರೆ ಅಂತಂದರೆ ಈ ಸರ್ಕಾರ ಯಾವ ಮಟ್ಟಿಗೆ ಇದೆ ಎಂಬುದು ಆಲೋಚನೆ ಇವತ್ತು ಜನರು ಮಾಡಬೇಕಾಗಿದೆ. ಅದು ಬಿಟ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ ಎಸ್ ಐ ಟಿ ತನಿಖೆ ಆಗಿರ್ಬೋದು, ಇವತ್ತು ಆರ್ ಎಸ್ ಎಸ್ ವಿಚಾರ ಆಗಿರ್ಬೋದು, ಇವೆಲ್ಲ ಒಂದು ಮಾಧ್ಯಮದಲ್ಲಿ ಹೆಚ್ಚಿನ ರೀ ರೂಪದಲ್ಲಿ ಅವರು ಸೃಷ್ಟಿ ಮಾಡಿ ಜನರ ಮನಸ್ಥಿತಿ ಜೊತೆ ಚೆಲ್ಲಾಟಾಡಿ, ಅದು ರೈತರ ಜೊತೆ ವಿಶೇಷವಾಗಿ ಚೆಲ್ಲಾಟಾಡಿ ಎಲ್ಲೋ ಒಂದು ಕಡೆ ಡೈವರ್ಟ್ ವಿಷಯಗಳನ್ನು ಡೈವರ್ಟ್ ಮಾಡೋಂಥ ಕೆಲಸ ಈ ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇದೆ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇವತ್ತು ನೋಡಿ, ಪಾಪ ಮೊನ್ನೆ ಮಲ್ಖೇಡ್ ಗ್ರಾಮದಲ್ಲಿ ಒಂದು ಮಹಿಳೆ ಇವತ್ತು ಸರಿಯಾದ ರೂಪದಲ್ಲಿ ಹಣನೂ ಕೂಡ ಸರ್ಕಾರ ಕೊಡೋಕ್ಕಾಗಿಲ್ಲ ಅಂದಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡು ನೇಣಿಗೆ ಶರಣಾದರು. ನೇಣಿಗೆ ಶರಣಾದರೂ ಕೂಡ ಇವತ್ತು ಯಾರೂ ಒಬ್ಬರು ಕೂಡ, ಒಬ್ಬ ಮಂತ್ರಿ ಆಗಲಿ, ಶಾಸಕರಾಗಲಿ, ಇವತ್ತು ಅಧಿಕಾರಿಗಳಾಗಲಿ, ಅವ್ರ ಮನೆಗೆ ಹೋಗಿ ಶಾಂತತನ ಹೇಳೋಂಥ ಕೆಲಸ ಇವತ್ತು ಯಾರೂ ಕೂಡ ಮಾಡೋಕ್ಕಾಗಿಲ್ಲ. ಇವೆಲ್ಲ ವಿಚಾರಗಳು ನೋಡಿದಾಗ ನಾವು ಯಾವ ಒಂದು ದೇಶದಲ್ಲಿದ್ದೀವಿ, ಇವತ್ತು ಪ್ರಜಾಪ್ರಭುತ್ವದ ಒಂದು ಸಂವಿಧಾನದ ಬಗ್ಗೆ ಅಡಿಯಲ್ಲಿ ಮಾತಾಡೋಂಥವ್ರು ನಾವು ನಮ್ಮ ನೈತಿಕತೆಗಳನ್ನು ನಾವು ಮರ್ತಿದ್ದೀವಿ ಎಂಬುದೊಂದು ಪ್ರಶ್ನೆ ಇವತ್ತು ಕಾಣ್ತಾ ಇದೆ. ಇವತ್ತು ನೋಡಿ, ನೀವು ಮೊನ್ನೆ ತಾ ಅವಾಗ ಲಾಸ್ಟ್ ಟೈಮ್ನು ಕೂಡ ನೆಟೆ ರೋಗದಿಂದ ತೊಗರೆ ಹಾಳಾದಾಗನೂ ಕೂಡ ಧರಣಿ ಮಾಡಿದಂಥ ರೈತರ ಜೊತೆ ನಮ್ಮ ಜನತಾದಳ ಪಕ್ಷನೂ ಕೂಡ ಜೊತೆಗೂಡಿ ನಾವು ಏನು ಧರಣಿ ಮಾಡಿದ್ದೀವಿ, ಆ ಒಂದು ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಬಂದು ಇದೇ ಥರ ಆಶ್ವಾಸನೆ ಕೊಟ್ಟಿದ್ದರು. ಆರುನೂರ ಎಪ್ಪತ್ತೆರಡು ಕೋಟಿ ಬೆಳೆ ವಿಮೆ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಮಾತನ್ನು ಕೊಟ್ಟು ಹೋಗಿದ್ದಂಥ ಮುಖ್ಯಮಂತ್ರಿ ಮಾತಿಗೆ ತಪ್ಪಿದ್ದಾರೆ. ಆವಾಗ ಕೇವಲ ಫಿಫ್ಟಿ ಪರ್ಸೆಂಟ್ ಮಾತ್ರ ಹಣವನ್ನು ಕೊಟ್ಟಿದ್ದಾರೆ. ಮಿಕ್ಕಿದ ಫಿಫ್ಟಿ ಪರ್ಸೆಂಟ್ ಹಣವನ್ನು ಬಿಡುಗಡೆ ಮಾಡಬೇಕಾದ್ರೆ ಅದಕ್ಕೆ ವೈಜ್ಞಾನಿಕವಾಗಿ ತೊಂದರೆಗಳಿವೆ, ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ ಅಂತೇಳಿ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಇವೆಲ್ಲ ವಿಚಾರಗಳು ಗಮನದಲ್ಲಿಟ್ಟರೆ ರೈತರಿಗೆ ಸಂಪೂರ್ಣವಾಗಿ ನೀವು ನೋಡ್ಕೊಳ್ಳೋ ರೀತಿನೇ ಇದೇನಾ?
ಕಾಂಗ್ರೆಸ್ ಪಕ್ಷದ ಶಿಸ್ತುನೇ ಇದೇನಾ? ಇಲ್ಲಿ ನಿಮ್ಮನ್ನು ಅಧಿಕಾರಿಗೆ ಕೊಟ್ಟಿದ್ದಾರೆ ಜನ ಅಂತಂದರೆ ನೀವು ಈ ಥರ ರೈತರ ಜೊತೆ ನೋಡ್ಕೋತೀರ ಅಂತೇಳಿ ಇವತ್ತು ಮೇಲ್ಪಟ್ಟಿಗೆ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇವತ್ತು ಯಾವ ಸಾಲ ಮನ್ನಾ ಮಾಡಿಲ್ಲ, ಇವತ್ತು ಯಾವುದೇ ಒಂದು ಹಣನೂ ಕೂಡ ಬಂದಿಲ್ಲ. ಇಲ್ಲಿ ಹಸಿ ಬರಗಾಲ ಅಂತೇಳಿ ಘೋಷಣೆ ಮಾಡ್ರಿ ಅಂತೇಳಿ ಹೇಳಿದ್ದೀವಿ, ಅದನ್ನು ಕೂಡ ನೀವು ಮಾಡೋಕ್ಕಾಗಿಲ್ಲ ಅಂದಮೇಲೆ ಸರ್ಕಾರ ಖಂಡಿತವಾಗಿ ರೈತ ವಿರೋಧಿಯಾಗಿದೆ. ಇವತ್ತು ಇವತ್ತು ಅವರು ಆಡಳಿತ ವಿಫಲವಾಗಿದೆ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಒಪ್ಕೊಂಬಿಡಿ, ರೈತರ ಹಣ ನಿಮ್ಗೆ ಕೊಡೋಕ್ಕಾಗಲ್ಲ, ಇವತ್ತು ಬ ಪರಿಹಾರ ಕೊಡೋಕ್ಕಾಗಲ್ಲ ಅಂದರೆ ನಮ್ಮ ಹತ್ರ ಖಜಾನೆಯಲ್ಲಿ ಇವತ್ತು ಗ್ಯಾರಂಟಿ ಮುಖಾಂತರ ಕೊಟ್ಟಿದ್ದಕ್ಕಾಗಿ ನಮ್ಮ ಹತ್ರ ಹಣ ಇಲ್ಲ ಅಂತೇಳಿ ಒಂದು ಮಾತು ಹೇಳಿ ಸುಮ್ಮನೆ ಇವತ್ತು ರೈತರಿಗೆ ಖುಷಿ ಪಡಿಸೋಂಥ ಕೆಲಸ ಮಾಡಬೇಕಾಗಿದೆ. ಇದು ದೊಡ್ಡ ಹಬ್ಬ, ದೀಪಾವಳಿ ಹಬ್ಬ ಅಂದರೆ ನಮ್ಮ ದೇಶದಲ್ಲಿ ದೊಡ್ಡ ಹಬ್ಬ. ಇಂಥ ಒಂದು ಹಬ್ಬದಲ್ಲಿ ಇವತ್ತು ರೈತರ ಜೇಬಲ್ಲಿ ಒಂದು ಪೈಸೆ ಕಾಸು ಕೂಡ ಇಲ್ಲ. ಇವತ್ತು ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದೇ ಆದರೆ ಇವತ್ತು ಎಲ್ಲೋ ಒಂದು ಕಡೆ ಶಾಂತತನ ಹೇಳಿ ಅವ್ರ ಮನೆಯನ್ನು ಸುಧಾರಿಸ್ಕೊಂಡು ಬಟ್ಟೆ ಹೊರ ಮಾಡಿ ಹಬ್ಬದ ಒಂದು ವಾತಾವರಣ ನಿರ್ಮಾಣ ಆಗ್ತಿತ್ತು ರೈತರ ಒಂದು ಮನೆಯಲ್ಲಿ. ಅದೇ ನೋಡಿ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಇವತ್ತು ಮೂವತ್ತೊಂದು ಸಾವಿರ ಆರುನೂರು ಕೋಟಿ ಚಿಲ್ಲರೆ ಈಗಾಗಲೇ ಬಿಡುಗಡೆ ಮಾಡಾಗಿದೆ. ಇದೇ ಏನು ಮಳೆಯಿಂದ ತತ್ತರಿಸೋದಂಥ ಜನರಿಗೆ ಇವತ್ತು ಒಂದು ಶಾಂತತನ ಹೇಳೋದ್ರಲ್ಲಿ ಇವತ್ತು ಅವರು ಯಶಸ್ವಿಯಾಗಿದೆ. ಮತ್ತು ನಮ್ಮ ಪಕ್ಕದ ರಾಜ್ಯ ಯಶಸ್ವಿ ಆಗ್ತದೆ, ನಿಮಗೇನಾಗಿದೆ ಅಂತ ಪ್ರಶ್ನೆ ಇವತ್ತು ರೈತಾತ್ಮೀಯ ಮಿತ್ರರು ನಾವು ಏನು ಆರನೇ ತಾರೀಕಿಗೆ ನಾವು ಪ್ರತಿಭಟನೆ ಮಾಡ್ಬೇಕಂತೇಳಿ ನಾವೇನು ಪ್ರೆಸ್ ಮೀಟ್ ಮಾಡಿದ್ದೀವಿ, ತಮ್ಮ ಮುಖಾಂತರ ಹೇಳಿದ್ದೀವಿ. ಮುಖ್ಯಮಂತ್ರಿಗಳೇ ಬಂದು ಹೇಳಿದಾರಪ್ಪ ಅಂದಮೇಲೆ ಎಲ್ಲ ರೈತರು ಸ್ವಲ್ಪ ತಾಳೆ, ನೀವು ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟಿಲ್ಲ ಅಂದರೆ ನೀವು ಹೋರಾಟ ಮಾಡಿ ಅಂತ ಎಲ್ಲ ರೈತರು ಹೇಳಿದಾಗ ನಾವು ಆಯ್ತು ಅಂತೇಳಿ ನಾವು ನಮ್ಮ ಹೋರಾಟವನ್ನು ಮುಂದೆ ಹಾಕಿದ್ದೀವಿ. ಆದರೆ ಈಗ ಖಂಡಿತವಾಗಿ ನಾವು ಅದು ಮಾಡಿದ್ದು ಯಾಕೋ ತಪ್ಪಾಗಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾವು ಬರುವ ಇಪ್ಪತ್ತ್ಮೂರನೇ ತಾರೀಕು ದೊಡ್ಡ ಮಟ್ಟದ ರೈತರಿಗೆ ಏನೇನು ಅನ್ಯಾಯ ಆಗ್ತಾಯಿದೆ ಇವತ್ತು ನೋಡ್ರಿ. ಮಹಾರಾಷ್ಟ್ರ ಸರ್ಕಾರ ಇಪ್ಪತ್ತೇಳು ಸಾವಿರ ಚಿಲ್ಲರೆ ಪ್ರತಿ ಹೆಕ್ಟ್ರಿಗೆ ಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಕೇವಲ ಹದಿನೇಳು ಸಾವಿರ ಚಿಲ್ಲರೆ, ಅದು ಸೆಂಟ್ರಲ್ ಆ್ಯಂಡ್ ಸ್ಟೇಟ್. ಇದನ್ನು ಕೂಡ ಇವತ್ತು ಬದಲಾವಣೆ ಮಾಡಬೇಕು. ಯಾವ ಬೇರೆ ರಾಜ್ಯಗಳಲ್ಲಿ ಇವತ್ತು ರೈತರಿಗೆ ಏನು ಅನುದಾನವನ್ನು ಕೊಡೋದ್ರ ಮುಖಾಂತರ ಇವತ್ತು ಯಶಸ್ವಿ ಆಗ್ತಾ ಇದ್ದಾರೆ, ಅದನ್ನಾದರೂ ಕೂಡ ಗಮನ ಹರಿಸಿ ಅವ್ರು ಕೊಟ್ಟು ಅವ್ರು ಕೊಟ್ಟಿಷ್ಟು ಕೊಟ್ಟಿಷ್ಟಾದರೂ ತಾವು ಕೊಡೋಂಥ ಪ್ರಯತ್ನ ಇವತ್ತು ರೈತರಿಗೆ ಮಾಡಬೇಕು. ಯಾಕಂದ್ರೆ ರೈತರು ಇವತ್ತು ನಮ್ಮ ದೇಶದ ಬೆನ್ನೆಲುಬು. ಅದಕ್ಕೆ ಇದು ಕಾಂಗ್ರೆಸ್ ಸರ್ಕಾರ ಬಹುತೇಕ ಇದನ್ನು ಮರ್ತಿದೆ ಅಂತೇಳಿ ಎಲ್ಲೋ ಕಾಣ್ತಾ ಇದೆ. ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ತಾವು ಹೋಗಲ್ಲ, ಜಾನುವಾರುಗಳು ತಿರ್ಕೊಂಡು ಹೋದಂಥ ಸ್ಥಳಕ್ಕೆ ತಾವು ಹೋಗಲ್ಲ, ಬರ ಏನು ಮುಳುಗಡೆ ಆದಂಥ ಗ್ರಾಮಗಳಿಗೂ ಕೂಡ ತಾವು ಹೋಗೋದಿಲ್ಲ ಅಂದರೆ ಯಾವ ಮಟ್ಟಿಗೆ ನೀವು ಅಧಿಕಾರವನ್ನು ನಡೆಸ್ತಾ ಇದ್ದೀರ ಅಂತೇಳಿ ಸ್ವಲ್ಪ ಆತ್ಮಲೋಕನ ತಾವೇ ಮಾಡ್ಕೋಬೇಕಂತೇಳಿ ನನ್ನ ಒಂದು ಆಗ್ರಹ ಇದೆ. ಇವತ್ತು ದಯಮಾಡಿ ಈ ಕಲಬುರಗಿ ಜಿಲ್ಲೆ ಅಲ್ಲಿ ಇವತ್ತು ಸುಮಾರು ಎಲ್ಲ ಒಂದು ಇವತ್ತು ಇಲ್ಲಿ ನಮ್ಮಲ್ಲೇನು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬಂದು ಇಲ್ಲಿ ಕೆಲಸ ಮಾಡಿದ್ದು ಇವತ್ತು ಯಾರು ಕಾರ್ಮಿಕರುಗಳು ಕಡಿಮೆ ಇದ್ದಾರೆ. ಇದ್ದಂಥ ಸಿಮೆಂಟ್ ಕಾರ್ಖಾನೆಗಳು ಕೆಲವು ಇದ್ದಾವೆ, ಅಲ್ಲಿ ಅಲ್ಲಿ ಎಂಬತ್ತು ಪರ್ಸೆಂಟ್ ಹೊರಗಡೆಯಿಂದ ರಾಜ್ಯದಿಂದ ಬಂದಂಥ ಜನನೇ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸ್ಥಳೀಯರಿಗೆ ಇಲ್ಲಿ ಉದ್ಯೋಗನೂ ಕೂಡ ಇಲ್ಲ, ಒಂದು ಸರ್ಕಾರಿಯ ಕಾರ್ಖಾನೆನೂ ಕೂಡ ಇಲ್ಲಿವರೆಗೆ ಒಂದೂ ಕೂಡ ಇಲ್ಲ. ಇದ್ದಂಥ ಕಾರ್ಖಾನೆಗಳು ಎಲ್ಲ ಮುಚ್ಚಳ ಆಗಿದೆ.
ಯಾರು ಇದಕ್ಕೆ ಹೊಣೆಗಾರರು ಅಂತಂದರೆ ಇದೇ ಕಾಂಗ್ರೆಸ್ ಸರ್ಕಾರ. ಅವರ ಒಂದು ಸರ್ಕಾರದ ಅವಧಿಯಲ್ಲೇ ಎಮ್ ಎಸ್ ಕೆ ಮಿಲ್ ಆಗಿರ್ಬೋದು, C C I Kurukunta factory ಆಗಿರ್ಬೋದು, ಇವತ್ತು ಶಾಬಾದಿನ ಅನೇಕ ಕಾರ್ಖಾನೆಗಳಾಗಿರ್ಬೋದು, ಸರ್ಕಾರಿ ಕಾರ್ಖಾನೆಗಳು ಮುಚ್ಚಳ ಆಗಿರೋದ್ರಿಂದ ನಮ್ಮ ಜನರಿಗೆ ಇವತ್ತು ಇಲ್ಲಿ ಎಲ್ಲಿ ಯಾವುದೇ ರೀತಿಯಿಂದ ಕೆಲಸ ಸಿಗ್ತಾ ಇಲ್ಲ. ಅದಕ್ಕಾಗಿ ಅವರು ವಲಸೆಗೆ ಹೋಗಿ ಇವತ್ತು ಹೈದರಾಬಾದು, ಬಾಂಬೆ, ಬೆಂಗಳೂರು ಭಾಳ ದೂರ ದೂರ ಹೋಗಿ ತಮ್ಮ ಅವ್ರ ಮನೆಯನ್ನು ಬಿಟ್ಟು, ಅವರ ಫ್ಯಾಮ್ಲಿಯನ್ನು ಬಿಟ್ಟು ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋದು ಅನಿವಾರ್ಯ ಆಗುತ್ತೆ ಆಗ್ತಾಯಿದೆ. ಯಾವಾಗ ಈ ಭಾಗದಲ್ಲಿ ಕಾರ್ಖಾನೆಗಳು ಬರೋದು? ಈಗ ನೋಡ್ರಿ, ಮಾನ್ಯ ಉಸ್ತುವಾರಿ ಮಂತ್ರಿಗಳು I T B T minister ಇದ್ದಾರೆ. ಯಾವುದಾದ್ರೂ ಒಂದು I T ಪಾರ್ಕ್ನು ಕೂಡ ಅವ್ರು ಮಾಡ್ಬೋದಾಗಿತ್ತು. ಬೆಂಗಳೂರಲ್ಲೇ ಅಲ್ಲೇ ಇನ್ವೆಸ್ಟ್ಮೆಂಟು ಅಲ್ಲೇ ಇನ್ವೆಸ್ಟ್ಮೆಂಟ್ ಅಂತಂದರೆ ಈಗಾಗಲೇ ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಜಾಗ ಇಲ್ಲಾರ್ದಂಗೆ ಪಾಪ್ಯುಲೇಷನ್ ಆಗಿದೆ. ಸ್ವಲ್ಪ ಏನಾದರೂ ಜಿಲ್ಲೆಗಳಲ್ಲಿ ನೀವು ಇಲ್ಲೇ ವಿಶೇಷವಾಗಿ ಇವತ್ತು ನೋಡ್ರಿ, ಮೊದಲು ನಾವು ಕೇಳಿದಾಗ ಹೇಳ್ತಿದ್ರು, ಏ ಇಲ್ಲಿ ಏರ್ಪೋರ್ಟೇ ಇಲ್ರಿ, ಹೆಂಗೆ ಬರ್ತಾರೆ, ಯಾವ ದೊಡ್ಡ ಕಂಪ್ನಿ ಬರ್ತಾರಲ್ಲ ಅಂತ ಹೇಳ್ತಿದ್ರು. ಈಗ ಏರ್ಪೋರ್ಟ್ ಆಗಿದೆ, ರೈಲ್ವೆ ಸ್ಟೇಷನ್ ಇದೆ.
ಸರ್, ಏರ್ಪೋರ್ಟ್ನು ಬಂದ್ ಆಗ್ಯದಲ್ಲ ಸರ್ ಅದು?
ಏರ್ಪೋರ್ಟ್ ಬಂದ್ ಮಾಡ್ರಿ.
ಅದೇ ಹೇಳ್ತಾ ಇದ್ದೀನಿ ರೀ, ಈ ಅಟ್ಲೀಸ್ಟ್ ಅವೈಲೇಬಲ್ ಇದ್ದಿದ್ದಾರೆ ಹೇಳ್ತಾ ಇದೀವಲ್ಲ ನಾವು, I T ಕಂಪ್ನಿಗಳಿಗೆ ಏರ್ಪೋರ್ಟ್ ಬೇಕಂತ ಅವ್ರು ಮಾತಾಡಿದ್ರು ಅವಾಗ.
ಪ್ಯಾಸೆಂಜರ್ ಇಲ್ರಿ.
ಈಗ ಏರ್ಪೋರ್ಟ್ ಇದೆ, ಮತ್ತು ಇನ್ನಾದರೂ ಕೂಡ ತಮ್ಮ ಸಮಯ ಇದೆ. ಈ ಎರಡೂವರೆ ವರ್ಷ ಆಯಿತು, ಮೂರು ವರ್ಷ ಆಯಿತು ಸರ್ಕಾರ ಬಂದು, ಮತ್ತೆ ಯಾವಾಗ ನೀವು ಐ ಟಿದು ಒಂದು ಪಾರ್ಕ್ ಮಾಡೋರು ಇಲ್ಲಿ? ಐ ಟಿದೊಂದು ಇದ್ದಂಥ ಇವತ್ತು ಸೆಂಟ್ರಲ್ ಗ್ರ್ಯಾಂಟ್ ಕೊಟ್ಟು ಇವತ್ತು ಏನು ಫರ್ತಾಬಾದ್ ರೋಡಲ್ಲಿ ಅನೇಕ ಇವತ್ತು I T park ಮಾಡ್ಬೇಕಂತೇಳಿ ನಾವು ಲಾಸ್ಟ್ ಟೈಮ್ ಸೆಂಟ್ರಲಿಂದ ಘೋಷಣೆ ಮಾಡಿದ್ದು ಕೂಡ ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ಜನರು ಇವತ್ತು ಕಷ್ಟದಲ್ಲಿದ್ದಾರೆ. ಇವತ್ತು ಅವ್ರಿಗೆ ಯಾವುದೇ ರೀತಿಯಿಂದ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಇವರ ಒಂದು ರಾಜಕೀಯ ತಿಕ್ಕಾಟದಲ್ಲಿ ಅದಕ್ಕೆ ಅನುಭವಿಸೋರು ಯಾರಪ್ಪ ಅಂತಂದ್ರೆ ಕಷ್ಟದಲ್ಲಿ ಅದು ಜನರು, ನಮ್ಮ ನಾಡಿನ ಜನ. ಇವತ್ತು ಕರ್ನಾಟಕ ವಿಶೇಷವಾಗಿ ನಾಡಿನ ಜನತೆ, ಅದು ವಿಶೇಷವಾಗಿ ನಮ್ಮ ಇವತ್ತೇನು ಹಿಂದುಳಿದ ವರ್ಗ ಪ್ರ ಪ್ರದೇಶ ಅಂತೇಳಿ ಹೇಳ್ತಾರೆ ನಮ್ಮ ಕಲಬುರಗಿ, ಅದು ಮುಂದೆ ಯಾವಾಗ ಆಗೋದು? ಈ ಥರ ನೀವು ನಡವಳಿಕೆ ಮಾಡಿದ್ರೆ ನಮ್ಮ ಮನಸ್ಸು ಮಟ್ಟಿಗೆ ನಮ್ಮ ತಲೆಮಾರದಲ್ಲಿ ಅದು ನೋಡೋಕೆ ಸಾಧ್ಯ ಇಲ್ಲ. ಒಂದು ಕಾರ್ಖಾನೆ ಉದ್ಘಾಟನೆ ಆಗಲ್ಲ ಇಲ್ಲಿ, ಒಂದು ಇದ್ದಂಥ ಸಿಬ್ಬಂದಿಗಳಿಗೆ ಸರಿಯಾದ ರೀತಿಯಿಂದ ಪೇಮೆಂಟ್ ಸಿಗಲ್ಲ. ಇವತ್ತು article three seventy one J ಮುಖಾಂತರ ಕೂಡ ನಮಗೆ ನ್ಯಾಯ ಸಿಗುತ್ತಂತಿತ್ತು, ಅಲ್ಲೂ ಕೂಡ ನಮ್ಮ ಹಿನ್ನಡೆ ಆಗ್ತಾ ಇದೆ. ಅಲ್ಲಿ ಯಾವುದೇ ರೀತಿಯಿಂದ ನೋಡಿ, ವಿದರ್ಭ ಒಂದು ಬೇರೆ ಸ್ಟೇಟಿಗೆ ಆದಂಥ ಇದೇ article three seventy one J ಅಲ್ಲಿ ಆದಾಗ ಅಲ್ಲಿ ಸೆಂಟ್ರಲ್ ಗ್ರ್ಯಾಂಟು ಬರುತ್ತೆ, ಸ್ಟೇಟ್ ಗ್ರ್ಯಾಂಟು ಬರುತ್ತೆ. ಮತ್ತು ನಮ್ಗೆ ಎಂಟು ಪರ್ಸೆಂಟ್ ಏನು ನಮಗೆ ಬೇರೆ ಒಂದು ಡಿಸ್ಟಿಕ್ಗಳಲ್ಲಿ ಬೇರೆ ಒಂದು ಕಡೆ ನಮ್ಗೆ ಜಾಬ್ ಸಿಗಬೇಕಾಗಿತ್ತು, ಇಲ್ಲಿ ಎಂಬತ್ತು ಪರ್ಸೆಂಟ್ ರಿಸರ್ವ್ ಮಾಡಿದ್ರೆ ಅಲ್ಲೂ ಕೂಡ ನಮಗೆ ಜಾಬ್ ಸಿಗ್ತಾ ಇಲ್ಲ. ಮತ್ತು ವಿಚೇ ವಿಶೇಷವಾಗಿ ಮತ್ತು ಈ ಆರ್ಟಿಕಲ್ ತ್ರೀ ಸೆವೆಂಟಿ ಜೆ ಇಂದ ನಮಗೆ ಲಾಭ ಆಗೋದು ಯಾವಾಗ? ಮತ್ತು ಇಲ್ಲಿ ಇದ್ದಂಥ ಅಧಿಕಾರಿಗಳಿಗೂ ಕೂಡ ಇವತ್ತು ಮುಂಬಡ್ತದಲ್ಲೂ ಕೂಡ ಹಿನ್ನಡೆ ಆಗ್ತಾ ಇದೆ. ಇವತ್ತು ನೇಮಕಾತಿಯಲ್ಲಿ ಇವತ್ತು ಒಂದು ಲಕ್ಷ ಮೇಲೆ ಜನ ಇವತ್ತು ಖಾಲಿ ಇದ್ದಾರೆ. ಇಷ್ಟೆಲ್ಲ ಕೊಂದೆ ಕೊರತೆಗಳು ಇದ್ದರೆ ಮತ್ತು ಅದ್ರ ಅಧ್ಯಕ್ಷರು ಯಾರು? ಇಲ್ಲಿನ ಉಸ್ತುವಾರಿ ಮಂತ್ರಿಗಳೇ. ಇಲ್ಲಿ ಇಷ್ಟೆಲ್ಲ ವಿಷಯಗಳು ತಮ್ಮ ಗಮನಕ್ಕೆ ಬರಲಿಲ್ವೇ ಅಥವಾ ತಾವು ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ವೇ ಅನ್ನೋದೊಂದು ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ನಾವು ಜಲ ಜನತಾದಳ ಪಕ್ಷದ ನಾನು ಜಿಲ್ಲಾ ಅಧ್ಯಕ್ಷನಾಗಿ ನಾನು ಇನ್ನು ಮುಂದೆ ಖಂಡಿತವಾಗಿ ನಿಮ್ಮ ಒಂದು ಆಡಳಿತದ ಬಗ್ಗೆ ಇದೇ ಥರ ಮುಂದುವರೆದರೆ ಉಗ್ರವಾದ ಹೋರಾಟ ಪ್ರಾಣ ಹೋದ್ರೂ ಪರವಾಗಿಲ್ಲ, ಉಗ್ರವಾದ ಹೋರಾಟ, ಉಪವಾಸ ಸತ್ಯಾಗ್ರಹಗಳು, ಇವೆಲ್ಲ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತೀವಿ. ಜನರ ನ್ಯಾಯದ ಪರವಾಗಿ ಜನತಾದಳ ಪಕ್ಷ ಯಾವತ್ತೂ ಕೂಡ ಇದೆ. ರೈತರ ಪರವಾಗಿ ಇದ್ದಿದ್ದು ತಾವು ನೋಡಿದಿರಿ. ಕುಮಾರಸ್ವಾಮಿ ಅವರು ಆಡಳಿತದಲ್ಲಿದ್ದಾಗ ಸಾಲ ಮನ್ನಾ ಮಾಡಿದ ವಿಚಾರ ಆಗಿರ್ಬೋದು, ನೀರಾವರಿ ಯೋಜನೆಗಳು ದೇವೇಗೌಡರು ಕೊಟ್ಟಿದ್ದ ವಿಚಾರಗಳಾಗಿರ್ಬೋದು, ಇಂಥ ಒಂದು ಶಾಶ್ವತ ಕೆಲಸ ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತ ಕೆಲಸ ಮಾಡಿದ್ರೆ ನಾವು ಹೆಸರನ್ನು ನೆನೆಸ್ತೀವಿ. ಅಂಥ ಒಂದು ಕೆಲಸ ಈಗಿನ ಸರ್ಕಾರ ಇವತ್ತು ಜನರು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಇವತ್ತು ಇದೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇಬ್ಬಿಬ್ಬರು ಮಂತ್ರಿಗಳಿದ್ದೀರಿ, ಏನು ಮಾಡ್ತಾಯಿದ್ರಿ? ಎಸ್ ಐ ಟಿ ತನಿಖೆ, ಆರ್ ಎಸ್ ಎಸ್ ಬಗ್ಗೆ ಮಾತು, ರೈತರಿಗೆ ಏನಂದ್ರೆ ಸಂಪೂರ್ಣವಾಗಿ ಅದ್ರ ಆ ವಿಷಯಗಳ ಬಗ್ಗೆ ಇವತ್ತು ಡೈವರ್ಟ್ ಮಾಡಿ ಇಲ್ಲಿನ ಜನರಿಗೆ ಏನಪ್ಪ ಅಂತಂದರೆ ನೀವು ನೀರಲ್ಲೇ ಇಟ್ಟಿದ್ದೀರಿ. ಈ ಕೆಲಸ ಇವತ್ತು ನಡೀಬಾರ್ದು ಅಂತೇಳಿ ಇವತ್ತು ಜನತಾದಳ ಪಕ್ಷ ಮುಂದಾಗಿದೆ. ಹೋರಾಟದಲ್ಲಿ ನಾವು ಹಿಂದೆ ಇಟ್ಟಿಡೋದಿಲ್ಲ. ಜನರ ಮತ್ತು ರೈತರ ಪರವಾಗಿ ನಮ್ಮ ಪಕ್ಷ ನಾವು ಎಲ್ಲರೂ ಇರ್ತೀವಿ ಅಂತೇಳಿ ಇವತ್ತು ತಮ್ಮ ಮಾಧ್ಯಮ ಮೂಲಕ ಹೇಳಿ ಇವತ್ತು ವಿಶೇಷವಾಗಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.